AKashvani Madikeri.
ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ AREBHASHE AISIRI. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಸುರುಗೆ ಕೇಳೋ ಕವನ ತೇಜೇಶ್ವರ್ ಕುಂದಲ್ಪಾಡಿ ಅವರಿಂದ.
ಕವನದ ಶೀರ್ಷಿಕೆ ವಿಪರ್ಯಾಸ. ಇಂದು ಮನುಷ್ಯರು ಕೆಟ್ಟು ಹೋಗಳು, ನೀವು ಮತ್ತೆ ಹುಟ್ಟಿ ಬನ್ನಿ ಅವ್ವ. ಇಂದು ಕಾಲ ಕೆಟ್ಟುಟು ಅಂತ ಮನುಷ್ಯರು ಹೇಳ್ತೋಳು ಅವ್ವ, ಇಂದು ಕಾಲ ಕೆಟ್ಟುಟು ಅಂತ ಮನುಷ್ಯರು ಹೇಳ್ತೋಳು ಅವ್ವ, ನೀವು ಮತ್ತೆ ಹುಟ್ಟಿ ಬನ್ನಿ. ಕಾಲ ಕೆಟ್ಟತ್ಲೆ ಮನುಷ್ಯರು ಕೆಟ್ಟಳವ್ವ, ನೀವು ಮತ್ತೆ ಹುಟ್ಟಿ ಬನ್ನಿ ಅವ್ವ. ನಿಮ್ಮ ಕಾಲದ ಅಂಬ್ಲಿ, ಪೂಂಬೆ ಚಟ್ನಿ, ಕೆಸದ ಕೊಜ್ಜಿ ಈಗ ಇಲ್ಲೇ ಅವ್ವ. ಅವ್ವ ನೀವು ಮತ್ತೆ ಹುಟ್ಟಿ ಬನ್ನಿ. ಈಗ ಬರೀ ಫಾಸ್ಟ್ ಫುಡ್ಗಳವ್ವ, ಯಾವುದೋ ರುಚಿ ಬರುವ ಹೊಡಿ, ಯಾವುದೋ ಎಣ್ಣೆ ಹಾಕಿ ಹೊರ್ದ ಅನ್ನ ಅವ್ವ. ಅವ್ವ ನೀವು ಮತ್ತೆ ಹುಟ್ಟಿ ಬನ್ನಿ, ಕಾಲ ಕೆಟ್ಟುಟು. ನೊಕ್ಕುಳ್ನ ಹಾಗೆ ಸುತ್ತಿಕೊಂಡಿರುವ ನೂಡಲ್ಸ್ಗಳವ್ವ, ಅವ್ವ ನೀವು ಮತ್ತೆ ಹುಟ್ಟಿ ಬನ್ನಿ. ಮನೆಗೆ ಎತ್ತಿಕೆ ಪುರ್ಸೊತ್ತು ಇಲ್ಲೇ ಹೊಟ್ಟೆ ಬೇನೆ ಶುರುವಾಗಿ ಹೊರಕಡೆ ಹೋಗದೆ. ಮನೆಗೆ ಎತ್ತಿಕೆ ಪುರ್ಸೊತ್ತಿಲ್ಲೇ ಹೊಟ್ಟೆ ಬೇನೆ ಶುರುವಾಗಿ ಹೊರಕಡೆ ಹೋಗದೆ. ನೀವು ಮತ್ತೆ ಹುಟ್ಟಿ ಬನ್ನಿ ಅವ್ವ, ಕಾಲ ಕೆಟ್ಟುಟು. ನಿಮ್ಮ ಕಾಲದ ಕಟ್ಟದ ಕೋಳಿಗೈಪು, ಕೂಂಜೋಳು ಮೀನು, ಹೆಗ್ಲ ಅಣಬು ಗೈಪು, ಮಿದ್ದಕ್ಕಿ ಊಟ ಈಗ ಇಲ್ಲೇ ಅವ್ವ. ನಿಮ್ಮ ಕಾಲದ ಕಟ್ಟದ ಕೋಳಿಗೈಪು, ಕೂಂಜೋಳು ಮೀನು, ಹೆಗ್ಲ ಅಣಬು ಗೈಪು, ಮಿದ್ದಕ್ಕಿ ಊಟ ಈಗ ಇಲ್ಲೇ ಅವ್ವ. ಈಗ ಇಂಜೆಕ್ಷನ್ ಕೊಟ್ಟು ಬಾಪಸಿದ ಬಾಯ್ಲರ್ ಟೈಸನ್ ಕೋಳಿ, ಈಗ ಇಂಜೆಕ್ಷನ್ ಕೊಟ್ಟು ಬಾಪಸಿದ ಬಾಯ್ಲರ್ ಟೈಸನ್ ಕೋಳಿ, ರಾಸಾಯನಿಕ ವಸ್ತು ಬೆರಕೆ ಮಾಡಿದ ಸಮುದ್ರದ ಮೀನುಗೈಪವ್ವ. ಈಗ ಇಂಜೆಕ್ಷನ್ ಕೊಟ್ಟು ಬಾಪಸಿದ ಬಾಯ್ಲರ್ ಟೈಸನ್ ಕೋಳಿ, ರಾಸಾಯನಿಕ ವಸ್ತು ಹಾಕಿ ಮಾಡಿದ ಸಮುದ್ರದ ಮೀನುಗೈಪವ್ವ. ಅವ್ವ ಕಾಲ ಕೆಟ್ಟುಟು, ನೀವು ಮತ್ತೆ ಹುಟ್ಟಿ ಬನ್ನಿ. ಜೆ ಸಿ ಬಿ ಹಿಟಾಚಿ ಬಂದು ನಮ್ಮ ಭೂಮಿ ಜರ್ದುಟು ಅವ್ವ. ಮರ ಕಡಿಯುವ ಮಿಷನ್ ಬಂದು ಕಾಡು ಕಾಣದ ಹಾಗೆ ಔಟು. ಮರ ಕಡಿಯುವ ಮಿಷನ್ ಬಂದು ಕಾಡು ಕಾಣದ ಹಾಗೆ ಔಟು ಅವ್ವ. ಅವ್ವ ಕಾಲ ಕೆಟ್ಟುಟು, ನೀವು ಮತ್ತೆ ಹುಟ್ಟಿ ಬನ್ನಿ. ನೀವೇ ಹೇಳಿ ಅವ್ವ, ಈಗ ಕಾಲ ಕೆಟ್ಟದ ಮನುಷ್ಯ ಕೆಟ್ಟದ? ಅವ್ವ ನೀವೇ ಹೇಳಿ, ಈಗ ಕಾಲ ಕೆಟ್ಟದ ಮನುಷ್ಯ ಕೆಟ್ಟದ? ಯಾರು ಕೆಟ್ಟದವ್ವ? ಮನುಷ್ಯ ಕೆಟ್ಟದ ಕಾಲ ಕೆಟ್ಟದ?
ಇನ್ನು ಕೇಳೋ ಮನೋಜ್ ಕುಡೆಕಲ್ ಅವರದ ಹಾಡು.
ಒಂದೇ ಬಳ್ಳಿನ ಹೂವುಗ ನಾವು ಅರಳಿ ಊರಿನ ತುಂಬೆಲ್ಲ ಬಂದಿ ಸೂಸುಮು ಕೀರ್ತಿ ಪರಿಮಳ ಲೋಕದಗಲಕೂ ಮುಂದೆಲ್ಲ, ಲೋಕದಗಲಕೂ ಮುಂದೆಲ್ಲ. ಬೆಳಿವ ಬೊಳ್ಳಿ ಸೊಕ್ಕೋಕು ಗೌಡ ಸಂಸ್ಕೃತಿನ ಫಸಲಲಿ ಬೆಳೆವ ಬಳ್ಳಿ ಸೊಕ್ಕೋಕು, ಗೌಡ ಸಂಸ್ಕೃತಿನ ಫಸಲಲಿ ಬೇರನು ಇಳಿಯಕು ಗಟ್ಟಿಲಿ ಎಂದು ಮಸುಗದೆ ಅಲ್ಲಿಂದ, ಬೇರನು ಇಳಿಯಕು ಗಟ್ಟಿಲಿ ಎಂದು ಮಸುಗದೆ ಅಲ್ಲಿಂದ. ಒಂದೇ ಬಳ್ಳಿನ ಹೂವುಗ ನಾವು ಅರಳಿ ಊರಿನ ತುಂಬೆಲ್ಲ. ಬಾಣನೆ ಗುರಿ ಇಲ್ಲಿಂದ ಚಿಗುರಿದು ಬೆಳೆಯಕು ಇಂದಿಂದ, ಬಾಣನೆ ಗುರಿ ಇಲ್ಲಿಂದ ಚಿಗುರಿದು ಬೆಳೆಯಕು ಇಂದಿಂದ. ಹಬ್ಬಕ್ಕೂ ಸುತ್ತಿದು ಧೈರ್ಯಲಿ ನಮ್ಮದೇ ಭಾಷೆನ ಚಪ್ಪರಲಿ, ಹಬ್ಬಕ್ಕೂ ಸುತ್ತಿದು ಧೈರ್ಯಲಿ ನಮ್ಮದೇ ಭಾಷೆನ ಚಪ್ಪರಲಿ. ಒಂದೇ ಬಳ್ಳಿನ ಹೂವುಗ ನಾವು ಅರಳಿ ಊರಿನ ತುಂಬೆಲ್ಲ. ಹಾಕಿದ ಕೊಟ್ಟೊಳು ಹಿರಿಯವು ನೆನ್ಸಿದ ಇಂದಿನ ನಮ್ಮೆಲ್ಲ, ಹಾಕಿದ ಕೊಟ್ಟೊಳು ಹಿರಿಯವು ನೆನ್ಸಿದ ಇಂದಿನ ನಮ್ಮೆಲ್ಲ. ಬಳಸಿದ ಬಾಳಮೊ ಅದರೆಲ್ಲ ಪೋಂತಿದ ಉಳ್ಸಮ ಮುಂದೆಲ್ಲ, ಬಳಸಿದ ಬಾಳಮೊ ಅದರೆಲ್ಲ ಪೋಂತಿದ ಉಳ್ಸಮ ಮುಂದೆಲ್ಲ. ಒಂದೇ ಬಳ್ಳಿನ ಹೂವುಗ ನಾವು ಅರಳಿ ಊರಿನ ತುಂಬೆಲ್ಲ. ಬನ್ನಿ ಸೋಸುಮು ಕೀರ್ತಿ ಪರಿಮಳ ಲೋಕದಗಲಕೋ ಮುಂದೆಲ್ಲ, ಲೋಕದಗಲಕೋ ಮುಂದೆಲ್ಲ, ಲೋಕದಗಲಕೋ ಮುಂದೆಲ್ಲ.
ಬಾರಿಯಂಡ ಜೋಯಪ್ಪ ಅವರ ಬದುಕನ ಸಂಗತಿ ಇದರಲ್ಲಿ ಮಣೆ.
ಮಣೆ ಇಲ್ಲದ ಮನೆ ಇಲ್ಲೇ ತೇಳುವ ಮಾತುಟ್ಟು. ಹೌದು, ಸೌದೆ ಒಲೆ ಇರುವ ಮನೆಗಳಲ್ಲಿ ಅಷ್ಟೇ ಅಲ್ಲ, ಬೆಸಗೆ ಇರುವ ಮನೆಗಳಲ್ಲಿ ಮಣೆ ಹುಟ್ಟೇ ಹುಟ್ಟು. ಅಂದರೆ ಸೌದೆ ಒಲೆಗೂ ಬೆಸಗೆಗೂ ಮಣೆಗೂ ಒಂದಕ್ಕೊಂದು ಸಂಬಂಧ ಹುಟ್ಟು ತಾತು. ಮಳೆಗಾಲಲ್ಲಿ ಮತ್ತು ಚಳಿಗಾಲಲ್ಲಿ ಅಡುಗೆ ಮನೆಯ ಒಲೆ ಮುಂದೆ ರಶೋ ರಶ್. ಮನೆಯಲ್ಲಿ ಕುದ್ದುಕೊಂಡು ಕಿಚ್ಚು ಕಾಸಿಕೊಂಬುದು ಎಂಥ ಸುಖ ಅಲ್ಲ. ಚಂಡಿಯಾದ ಬ್ಯಾಗ್ ಮತ್ತು ಪುಸ್ತಕಗಳ ಒಣಗಿಸಿಕೊಂಬುದು ಆಗಲೇ. ಒಲೆ ಮುಂದೆ ಇಸ್ಕೂಲು ವಿಷಯ, ಊರಿನ ವಿಷಯ, ಸಂಸಾರದ ಬಾಳು ಬದುಕಿನ ವಿಷಯ, ಕೆಲ ತೀರ್ಮಾನ ತಕಂಬುದೆಲ್ಲ ಎಷ್ಟೋ ಮನೆಗಳಲ್ಲಿ ಒಲೆ ಮುಂದೆ ಆಗೋತಿತ್ತು. ಕೆಲ ಸೌದೆಯಂತೂ ನಕ್ಷತ್ರ ಕಡ್ಡಿಯಂಗೆ ಕಿಡಿ ರಟ್ಟಿಸಿ ರಟ್ಟಿದ ಕಿಡಿಲೂ ಕಿಡಿ ಹುಟ್ಟಿ ಒಲೆ ಮುಂದೆ ಕುದ್ದವರ ಬಟ್ಟೆ ತೂತಾದು ಹುಟ್ಟು. ಮೈ ಮೇಲೆ ಬಟ್ಟೆ ಹಾಕೊಂಡಿರಕನೇ ಬಟ್ಟೆ ಸುಟ್ಟರೆ ಮತ್ತೆ ಆ ಬಟ್ಟೆನ ಹಾಕಂಬಕ್ಕಾಗದು. ಅದೇ ಬಟ್ಟೆನ ಹಾಕಣದೆ ನಿಮೂರ್ತಿ ಇಲ್ಲದೆ ಹೋದರೆ, ಅಂದರೆ ಅನಿವಾರ್ಯತಾದರೆ ತೂತಾದ ಬಟ್ಟೆನ ಹಸಿದು ಹೊಟ್ಟೆ ಕೆಳಗಿಂದ ದಾಟಿಸಿ ಮತ್ತೆ ಆ ಬಟ್ಟೆನ ಹಾಕಣಕ್ಕೂ ತೇಳುವ ಪದ್ಧತಿ ಉಟ್ಟು. ಹಿಂಗೆ ಒಲೆ ಮುಂದೆ ಕುದ್ದಿರಕನ ಜೋಳ ಇಲ್ಲರೆ ಹಸ್ನಕ್ಕಿ ಹೊರೆಯೋದು ಉಟ್ಟು. ಅದು ಲಡ್ ಬಡ್ ಅಂತ ಸಿಡಿಯಕನ ಕುದ್ದವರ ಆ ನಗೆ ಆ ಕುಸಿನ ಈಗ ಜ್ಞಾನ ಮಾಡದೇ ಒಂದು ಕುಸಿ. ಹಸ್ನಕ್ಕೆ ಹೊರೆದು ನೆಲಕ್ಕೆ ಸೊರೆದು ಅದರ ಮೇಲೆ ಗರ್ರು ಬರುತ್ತ ಉಜ್ಜಿಕೆ ಮಣೆ ಬೇಕು. ಗೈಪಿಗೆ ಲಾತು ಕಾಳು ಹೊರೆದು ಅದರ ಬೇಳೆ ಮಾಡಿಕೂ ಮಣೆ ಬೇಕು. ಹುಟ್ಟಿಕೆ ಹಾಕಿಕೆತ್ತ ಉಂಡೆ ಸಂಬಾರನ ಬೇಳೆ ಮಾಡಿಕೂ ಮಣೆ ಬೇಕಾದೆ. ಒಂಬಕ್ಕೆ ಕೂರಕನಂತೂ ಅವರವರ ಕುಸಿನ ಮಣೆನೇ ಹಾಕು. ವ್ಯತ್ಯಾಸ ಆತೋ ಜಟಾಪಟಿ ಸುರಾಗ್ಬಿಡ್ತಿತ್ತು. ಕೆಲವು ಮನೆಗಳ ಮಣೆಗಂತೂ ತರಿಕುಂಟೆ ಆಗ್ಬಿಡ್ತಿತ್ತು. ಆ ಮನೆಗೆ ಆಚೆ ಕಡ್ದು ಈಚೆ ಕಡ್ದು ಕುತ್ತಿಗೆ ನಂಗೆ ಸಣ್ಣ ಆತಿತ್ತು. ಕೆಲ ನೆಂಟರು ಬಂದರೆ ಅವಕ್ಕೆ ತಲೆದಿಂಬು ಕೊಟ್ಟು ಮಲಗಿಸುವುದೇ ಕಷ್ಟ. ಇನ್ನೊಂದು ದಿಂಬು ಇದ್ದರೆ ಕೊಡಿ, ಇದು ಎತ್ತರ ಸಾಲ್ದುಲೇ ತೇಳ್ತಿದ್ದು. ಆಗ ಹಾಸಿಗೆ ಕೆಳಗೆ ಮಣೆ, ಅದರ ಮೇಲೆ ದಿಂಬು ಮಾಡ್ಕೊಂಡು ಮಲಗಿದರ ನೋಡಿರೆ ಇವು ಕಾಲು ನೀಡಿ ಕುದ್ದದೋ ಕಾಲು ನೀಡಿ ಮಲಗಿದೋ ಅಂತ ಗೊತ್ತಾತಿತ್ಲೆ. ಮನೆಯಲ್ಲಿ ದೊಡ್ಡವು ಇಲ್ಲದಿರಕನ ಕೆಲ ಮಕ್ಕ ಬೆಸೆಗೆಲಿದ್ದ ಬೆಲ್ಲನೋ ಮತ್ತೊಂದನೋ ತೆಗೆಯಕ್ಕೆ, ಇಲ್ಲರೆ ನೆಲುಲಿರುವ ಬೆಣ್ಣೆ ತೆಗೆದು ತಿಂಬಕ್ಕೆ ಮಣೆಗಳ ಜೋಡಿಸಿ ಅದರ ಮೇಲೆ ಹತ್ತಿ ತೆಗೆದು ತಿಂಬತ್ತಿದ್ದು. ಪಾಲು ಕಮ್ಮಿ ಆದ ಮಕ್ಕ ಅವ್ವ ಬಂದಂಗೆ ಪುಕಾರು ಕೊಟ್ಟು ಪೆಟ್ಟು ತಿಂಬತ್ತಿದ್ದು. ಪೂಜೆ ಮಾಡಕನ ಪೂಜಾರಿ ಕೂರಿಕೆ ದೀಪ ಇಸಿಕೆ, ಮದುವೆ ಮನೇಲಿ ಎಣ್ಣೆ ಅರಸಿನ ಶಾಸ್ತ್ರ ಮಾಡಕ್ಕೂ ಮಣೆ ಬೇಕು. ಕೂಸಿನ ಮೀಸವು ಮಣೆ ಮೇಲೆ ಕಾಲು ನೀಡಿ ಕುದ್ದು ಕೂಸುನ ಕಾಲು ಮೇಲೆ ಮಲಗಿಸಿಕೊಂಡು ಮೀಸಿವೆ. ಬಾಣಂತಿನ ಮೀಸಕನಂತೂ ಬಾಣಂತಿನ ಮಣೆ ಮೇಲೆ ನಿಲ್ಲಿಸಿಕೊಂಡು ಮೀಸಿವೆ. ಬರೀ ನೆಲಲ್ಲಿ ಬಾಣಂತಿ ನಿತ್ತರೆ ಮೀದಾಕನ ಪಾದಕ್ಕೆ ಶೀತ ಹತ್ತಿ ಚೆನ್ನಿ ಆಬಿಡ್ದು ಅಂತ ಎಚ್ಚರ ತಕೊಂಡವೆ. ಇನ್ನು ಕೆಲ ಬೇಟೆಗಾರರಿಗೆ ಬೇಟೆ ಆದುಲೆ ಕೋವಿಗೆ ದೃಷ್ಟಿಯಾಗಿರೋಕು ದೃಷ್ಟಿ ತೆಗೆಯುವನ್ನ ಕರೆಸಿ ದೃಷ್ಟಿ ತೆಗೆಸ್ತಿದ್ದು. ಆಗ ಕೈಯಾಲಲ್ಲಿ ಮಣೆಯಿಸಿ ಮಣೆ ಮೇಲೆ ಕೊಡಿ ಬಾಳೆಲೆಗೆ ಒಂದೆರಡು ಸೇರು ಅಕ್ಕಿ ಸೊರಗುತ್ತಿದ್ದು. ಆ ಅಕ್ಕಿ ಮೇಲೆ ಒಂದು ಮೊಟ್ಟೆನ ಕುತ್ತ ನಿಲ್ಲಿಸಿ ಆ ಮೊಟ್ಟೆಗೆ ದೂರಂದ ಕೋವಿಂದ ಗುರಿ ಹಿಡಿದು ದೃಷ್ಟಿ ತೆಗೆಯೋ ಪದ್ಧತಿ ಇತ್ತು. ಇಂದು ಕೋವಿ ಮೂಲೆಯಲ್ಲಿ ಕುದ್ದುಟ್ಟು ಹಾಗಾಗಿ ಕೋವಿಗೆ ದೃಷ್ಟಿ ಇಲ್ಲ. ಕೈಕಟ್ಟಿ ಕುದ್ದ ಬೇಟೆಗಾರಗಂತೂ ದೃಷ್ಟಿ ಹಕ್ಕಲೆ ಹಣೆಕಿಲ್ಲೆ. ಹೆಣ್ಣು ಮಕ್ಕ ಆಟ ಆಡಕನ ಮಣೆನ ಕೂಸು ತಿಳಿಕೊಂಡು ಅದರ ಮೀಸಿ ಅದಕ್ಕೆ ಬೊಟ್ಟು ಹಾಕಿ ಬಟ್ಟೆ ಸುತ್ತಿ ಸೊಂಟಲಿ ಕೂರಿಸಿಕೊಂಡು ಆಟ ಆಡ್ತಿದ್ದು. ಲಗ್ಗೆ ಆಡುವ ಚೆಂಡಾಟದ ಮಕ್ಕ ಲಗ್ಗೆ ಆಗಿ ನಿಲ್ಸಿಕೆ ಪಾರ್ ಇಲ್ಲದಿದ್ದರೆ ಮಣೆನ ಕಡ್ಡಿಗೆ ತಾಂಗಿಸಿ ನಿಲ್ಲಿಸಿ ದೂರಂದ ಚೆಂಡು ಹೊಡೆದು ಆಟ ಆಡ್ತಿದ್ದು. ಬರ್ಜಿಯೊಳಗೆ ಕೋಳಿನ ಮುಚ್ಚಿ ಮೇಲೆ ಭಾರೈಸಿಕೂ ಮಣೆ ಬೇಕು. ಇನ್ನು ತಲೆಬಾಚಕನ ಅಯ್ಯೆ ಮಗಳನ್ನ ಮನೇಲಿ ಕೂರಿಸಿಕೊಂಡು ಕತೆ ಹೇಳಿಕೊಂಡೋ ಪದ ಹೇಳಿಕೊಂಡೋ ಕೂದಲು ಚಿಕ್ಕ ಬಿಡಿಸಿಕೊಂಡು ಬಾಚಿಕೊಂಡು ಜಡೆ ಹಾಕಿದ ಮೇಲೆ ಉದ್ದ ಬಾ ಉದ್ದುದ್ದ ಬಾತ ಹೇಳಿಕೊಂಡು ಜಡೆ ಬುಡಂದ ತುದಿಮುಟ ಮೆಲ್ಲ ಮೆಲ್ಲ ಗುದ್ದುತ್ತಿದ್ದ ಕಾಲ ಹಿಂದೆ ಇತ್ತು. ಮಣೆ ಪವಿತ್ರವಾದ ವಸ್ತು. ಮಣೆಯೊಟ್ಟಿಗೆ ಮುಕ್ಕಾಲು ಮರೆಯುವಂಗಿಲ್ಲೆ. ಯಾರೂ ಸನ ಮಣೆ ಮೇಲೆ ಮಣೆ ಇಸಿಕಂಡು ಕೂರಿಕಾಗದು ತೇಳುವ ನಿಯಮನೂ ಉಟ್ಟು. ಹಾಕುಮಣೆ, ನೂಕುಮಣೆ, ತೋರುಮಣೆ ತೇಳುವ ಮಾತುಲೆ ಮಣೆದು ಮಹತ್ವ ಅಡಗಿಟ್ಟು ತೇಳ್ದರ ಯಾರೂ ಮರೆಯಕ್ಕಾಗದು.
ಇಲ್ಲಿ ಮುಟ AREBHASHE AISIRI ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.